ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನೋಡಿ, ಈ ಅಮಿತ್ ಶಾ ಮತ್ತು ನರೇಂದ್ರ ಮೋದಿ ಅವರು ಅದ್ಭುತವಾಗಿ ಎಲ್ಲವನ್ನೂ ಸಿದ್ಧಪಡಿಸಿ ಇಟ್ಟಿರ್ತಾರೆ. ಆದರೆ ಉಪದ್ವ್ಯಾಪಿಗಳಾದಂಥ ನಿತೀಶ್ ಕುಮಾರ್ನಂಥವರು ಇದ್ದಕ್ಕಿದ್ದ ಹಾಗೆ ಆಟವನ್ನು ಕೆಡಿಸಿ ಬಿಡ್ತಾರೆ. ಈ ನಿತೀಶ್ ಕುಮಾರ್ ಕಳೆದ ವರ್ಷ ಸೆಪ್ಟೆಂಬರ್ 7ನೇ ತಾರೀಕಿಂದ ನರೇಂದ್ರ ಮೋದಿ ಅವರ ವಿರುದ್ಧವೇ ಒಂದು ಘಟಬಂಧನನ್ನು ಮಾಡಿಕೊಂಡಿದ್ರು. ತದನಂತರ ಅಲ್ಲಿ ಯಾವಾಗ ಬೇಳೆ ಬೇಯುವುದಿಲ್ಲ ಅಂತ ಗೊತ್ತಾಯಿತೋ ಮತ್ತೆ ವಾಪಸ್ ಹಳೆಯ ಗಂಡನ ಪಾದವೇ ಗತಿ ಅಂದ ಅಂತ ವಾಪಸ್ ಬಂದರು. ಬಂದ ಮೇಲೆ JDU NDA ಪಾಲಾಯಿತು, NDAದ ಮೈತ್ರಿ ಪಕ್ಷವಾಯಿತು. ಅದಾದ ಮೇಲೆ ಉಳಿದ ಪಕ್ಷಗಳ ಜೊತೆ ನರೇಂದ್ರ ಮೋದಿ ಅಮಿತ್ ಶಾ ಅವರು ಮೈತ್ರಿಯನ್ನು ಮಾಡಿಕೊಳ್ಳುವ ಸಂದರ್ಭದಲ್ಲಿ ತಮ್ಮ ಹಳೆಯ ದ್ವೇಷವನ್ನು ಮೆರೆಯುವ ಕೆಲಸವನ್ನು ಈಗ ಬಿಹಾರದಲ್ಲಿ ಪ್ರಾರಂಭಿಸಿದ್ದಾರೆ. ಏನು ಹಂಗಂದ್ರೆ ನಿಮಗೆ ಗೊತ್ತು, 40 ಲೋಕಸಭಾ ಕ್ಷೇತ್ರಗಳಿದ್ದಾವೆ ಬಿಹಾರದಲ್ಲಿ. ಹೇಗೆ ಮಾಡಿದರೂ 38, 39 ಸ್ಥಾನಗಳನ್ನು ಗಳಿಸಿಯೇ ಗಳಿಸ್ತೀವಿ ಅಂತ ಶತಾಯುಗತಾಯ ಪ್ರಯತ್ನ ಮಾಡ್ತಾ ಇದ್ದಾರೆ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರು. ಅದಕ್ಕಾಗಿ ಈ ಬಾರಿ ChiragPaswan ಅವ್ರ ಜೊತೆ ಮಾತುಕತೆಯನ್ನು ನಡೆಸ್ತಾರೆ. ChiragPaswan ಯಾರು ಅಂತ ನಿಮಗೆ ಗೊತ್ತು, ರಾಮ್ ವಿಲಾಸ್ ಪಾಸ್ವಾನ್ ಅವರ ಮಗ. ದಲಿತ ಮತಗಳನ್ನು, ಮೀಸಲು ಕ್ಷೇತ್ರದ ಮತಗಳನ್ನು ಇನ್ನಿಲ್ಲದ ಹಾಗೆ ಬಾಚಿ ತನ್ನ ಉಡಿಗೆ ಹಾಕಿಕೊಳ್ಳುವುದರಲ್ಲಿ ನಿಸ್ಸೀಮನಾದಂಥ ಮನುಷ್ಯ ಮತ್ತು ಸ್ವಯಂ ಪ್ರತಿಭೆ, ಯಾರದೇ ಹೆಸರನ್ನು ಬಳಸಿಕೊಳ್ಳಲಾರದೆ ತನ್ನ ಸ್ವಂತ ಬಲದ ಮೇಲೆ ರಾಜಕೀಯದಲ್ಲಿ ಇವತ್ತು ಪ್ರವರ್ಧಮಾನಕ್ಕೆ ಬಂದಿರುವಂಥ ಯುವಕ. 3 ರ್ಯಾಲಿಗಳನ್ನು ಮಾಡಿದರು ಕಳೆದ ವಾರ. ಒಂದು ನವಾಜಾದಲ್ಲಿ, ಎರಡನೇದ್ದು ಹಾಜಿಪುರದಲ್ಲಿ, ಮೂರನೇದ್ದು ವೈಶಾಲಿಯಲ್ಲಿ. 3 ರ್ಯಾಲಿಗಳಲ್ಲಿ ಯಾವ ರೀತಿಯ ಜನಸ್ತೋಮ ಸೇರಿತ್ತು ಅಂದರೆ, ಯಾವುದೇ ಮೋದಿಯವರ ಕಟೌಟ್ ಫೋಟೋ ಹಾಕಲಾರದೆ, ಯಾವುದೇ ಅಮಿತ್ ಶಾ ಅವರ ಫೋಟೋಗಳನ್ನು ಬಳಸಿಕೊಳ್ಳಲಾರದೆ ಸ್ವಯಂ ಪ್ರತಿಭೆಯಿಂದ ಆ ರೀತಿ ಜನರನ್ನು ಸೇರಿಸಿದಂಥ ರಾಜಕಾರಣಿ ಈತ. ಇರುವ ವಿಷಯವನ್ನು ಹೇಳಲೇಬೇಕು, ಗುಣಕ್ಕೆ ಮತ್ಸರವಿಲ್ಲ. ಇಂಥವರ ಜೊತೆ ಅಲಯನ್ಸ್ ಮಾಡಿಕೊಳ್ತಾರೆ ಅಮಿತ್ ಶಾ. 5 ಸೀಟ್ಗಳನ್ನು ನಿನಗೆ ಕೊಡ್ತೀವಿ ಅಂತ ಮಾತುಕತೆ ನಡೆಸ್ತಾರೆ. ಮಾತುಕತೆ ನಡೆಸಿದ ಮೇಲೆ ಉಳಿದ NDAದ ವಿಪಕ್ಷಗಳು ಕೂಡ, NDAದ ಮಿತ್ರ ಪಕ್ಷಗಳು ಕೂಡ ಇದಕ್ಕೆ ಬದ್ಧರಾಗಿರಬೇಕು. ಆದರೆ ನಮ್ಮ ನಿತೀಶ್ ಕುಮಾರ್ ಅವರಿಗೆ ಈ ರೀತಿಯದಾದಂಥ ಸರಾಗವಾಗಿ ಚುನಾವಣೆ ನಡೆಯುವುದನ್ನು ಸಹಿಸಲಿಕ್ಕೆ ಆಗುವುದಿಲ್ಲ. ಅವ್ರೇನು ಮಾಡ್ತಾರೆ, ತಮ್ಮ ಬಲಗೈ ಬಂಟನಾಗಿರುವಂಥ ಪ್ರಜಾಪತಿ ಮೂಲಕ ಹೇಳಿಸ್ತಾರೆ. ಏನಂತ ಹೇಳಿಸ್ತಾರೆ? ಪಶುಪತಿ, ನೀನು ಹಾಜಿಪುರದಲ್ಲಿಯೂ ನಿಂತ್ಕೋ, ನೀನು ವೈಶಾಲಿಯಲ್ಲಿ ನಿಂತ್ಕೋತೀನಿ ಅಂತ ಒಂದು ಭಾಷಣವನ್ನು ಮಾಡು. ನೋಡಿ, ಯಾವ ವೈಶಾಲಿಯಲ್ಲಿ ಈಗಾಗಲೇ ಕ್ಷೇತ್ರವನ್ನು ಈ ChiragPaswan ಕೇಳಿದ್ದಾರೋ, ಯಾವ ಹಾಜಿಪುರದಲ್ಲಿ ಕ್ಷೇತ್ರವನ್ನು ಕೇಳಿದ್ದಾರೋ, ಅಲ್ಲಿ ಚುನಾವಣೆಗೆ ನೀವು ನಿಂತ್ಕೊಳ್ಳಿ, ನಾವು BJP candidate ಹಾಕೋದಿಲ್ಲ ಅಂತ ಅಮಿತ್ ಶಾ ಜಗತ್ ಪ್ರಕಾಶ್ ನಡ್ಡಾ ಈಗಾಗಲೇ ಹೇಳಿ ಆಗಿದೆ. ಈಗ ಅಮಿತ್ ಶಾ ಅವರ ಈ ಪಶುಪತಿನಾಥ್ ಇದಾನಲ್ಲ, ಈತ ಇದ್ದಕ್ಕಿದ್ದ ಹಾಗೆ ಹೇಳ್ತಾನೆ, ನಾನು ಹಾಜಿಪುರದಲ್ಲಿಯೂ ಚುನಾವಣೆಗೆ ನಿಲ್ತೀನಿ, ನಾನು ಸಮಷ್ಟಿಪುರದಲ್ಲಿಯೂ ಚುನಾವಣೆಗೆ ನಿಲ್ತೀನಿ. ನೋಡಿ ಹೇಗಿದೆ ಮೈತ್ರಿಕೂಟ ಅಂದ ಮೇಲೆ ಒಬ್ರಿಗೊಬ್ಬರು ಅಂಡರ್ಸ್ಟ್ಯಾಂಡಿಂಗಲ್ಲಿ ಒಂದು ಸಲ ಕೊಡಬೇಕಾಗತ್ತೆ, ಒಂದು ಸಲ ತೆಗೆದುಕೊಳ್ಬೇಕಾಗತ್ತೆ, ಒಂದು ಸಲ ಕಳ್ಕೊಳ್ಬೇಕಾಗತ್ತೆ, ಮತ್ತೊಂದು ಸಲ ಗಳಿಸ್ತೀವಿ ಅನ್ನುವಂಥ ನಂಬಿಕೆ ಇರಬೇಕಾಗತ್ತೆ. ಈ ಚಿರಾಗ್ ಪಾಸ್ವಾನ್ಗೆ ಏನಾಗಿದೆ ಅಂದರೆ, ಯಾವ ನರೇಂದ್ರ ಮೋದಿಯವರು ಈ ದೇಶದಲ್ಲಿ ಹಿಂದುತ್ವದ ಪ್ರತೀಕವಾಗಿ ಎಲ್ಲ ಕಡೆ ದೊಡ್ಡ ದೊಡ್ಡದಾದಂಥ ಕಾರಿಡಾರ್ಗಳನ್ನು ಮಾಡ್ತಾ ಇದ್ದಾರೋ ಅದೇ ರೀತಿಯದಾದಂಥ ಕಾರಿಡಾರ್ ಸೀತಾಮಡಿಯಲ್ಲಿ ಕೂಡ ಆಗಲಿ ಅನ್ನುವಂಥ ಆಸೆ ಇದೆ. ಸೀತಾಮಡಿಯಲ್ಲಿ ಜಾನಕಿ ಮಂದಿರವಿದೆ, ಅಂದರೆ ಸೀತಾಮಾತೆಯ ಮಂದಿರ ಇದೆ. ಅದನ್ನು ಬಹಳ ದೊಡ್ಡ ಪ್ರಮಾಣದಲ್ಲಿ ಜೀರ್ಣೋದ್ಧಾರ ಮಾಡಬೇಕು, ಅದನ್ನು ವೈಶ್ವಿಕ ಮಟ್ಟದಲ್ಲಿ ಬೆಳೆಸಬೇಕು ಮತ್ತು ಅಲ್ಲಿ ಧಾರ್ಮಿಕವಾಗಿ ಆ ರೀತಿ ಬೆಳೆಯೋದ್ರಿಂದ ಟೂರಿಸಂ ಇಂಪ್ರೂವ್ ಆಗತ್ತೆ ಅನ್ನುವಂಥ ಒಂದು ಲೆಕ್ಕಾಚಾರದಲ್ಲಿದ್ದಾರೆ. ಅದನ್ನು ಕುರಿತು ಈಗಾಗಲೇ ಅವರು ನರೇಂದ್ರ ಮೋದಿ ಅವರ ಜೊತೆ ಮಾತುಕತೆಯನ್ನು ಆಡಿದ್ದಾರೆ. ಒಂದು ಹಂತಕ್ಕೆ ಬಂದು ನಿಂತಿರುವಂಥದ್ದು. ಚುನಾವಣೆ ಆದ ಮೇಲೆ ಸೀತಾಮಡಿ ಅನ್ನುವಂಥ ಕ್ಷೇತ್ರ ಏನಿದೆ, ಲೋಕಸಭಾ ಕ್ಷೇತ್ರ, ಅಲ್ಲಿ ಜಾನಕಿ ಮಂದಿರ ಬಹಳ ದೊಡ್ಡ ಪ್ರಮಾಣದಲ್ಲಿ ನಿರ್ಮಾಣ ಆಗಲಿದೆ. ಹೀಗೆಲ್ಲ ಲೆಕ್ಕಾಚಾರ ಇರುವಾಗ ಲಂಡನ್ಗೆ ಹೊರಟಂತ ನಿತೀಶ್ ಕುಮಾರ್ ಇದ್ದಕ್ಕಿದ್ದ ಹಾಗೆ ಈ ಪಶುಪತಿನಾಥ್ ಪ್ರಜಾಪತಿ ಕಡೆ ಬಾಯಿಂದ ಹೇಳಿಸ್ತಾರೆ, ಎಲ್ಲೆಲ್ಲಿ ChiragPaswan ಚುನಾವಣೆಗೆ ನಿಲ್ತಾರೋ ಅಂಥ ಕ್ಷೇತ್ರಗಳನ್ನ ಹೆಸರು ಹೇಳಿ ಅಲ್ಲಿ JDU candidate ನಿಲ್ತಾರೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅಲ್ಲಿಗೆ ಮೈತ್ರಿಕೂಟ ಮುರಿದು ಬೀಳುತ್ತೆ ಅನ್ನುವಂಥ ಲೆಕ್ಕಾಚಾರ. ಆದರೆ ವಾಸ್ತವವಾಗಿ ಆಗೋದೇನು ಗೊತ್ತಾ? ಒಂದು ವೇಳೆ ಏನಾದರೂ ಈ ಹಾಜಿಪುರದಲ್ಲಿ, ಒಂದು ವೇಳೆ ಏನಾದರೂ ಸಮಷ್ಟಿಪುರದಲ್ಲಿ ಏನಾದರೂ ಈ JDU candidate ಹಾಕಿದ್ದೆ ಆದರೆ ನಿತೀಶ್ ಕುಮಾರ್ ಅಲ್ಲಿ ChiragPaswan ತನ್ನ ಅಭ್ಯರ್ಥಿಯನ್ನು ಹಾಕಲಿದ್ದಾರೆ. ನಿತೀಶ್ ಕುಮಾರ್ ಮೇಲೆ ತಮ್ಮ ಹಳೆಯ ಸೇಡನ್ನು ತೀರಿಸಿಕೊಳ್ಳಲಿದ್ದಾರೆ. ನಿತೀಶ್ ಕುಮಾರ್ ಹೋದಲ್ಲಿ ನೆಮ್ಮದಿಯಿಂದ ಇರುವಂಥ ಮನಸ್ಥಿತಿಯಲ್ಲಿರುವ ರಾಜಕಾರಣಿ ಅಲ್ಲ. ಈತನ ಅತಿ ದೊಡ್ಡ ಸಮಸ್ಯೆ ಏನಂದರೆ ಈತನೊಂದು ಅತೃಪ್ತ ಆತ್ಮ. ಈತನಿಗೆ ಯಾವುದರ ಬಗ್ಗೆಯೂ ನೆಮ್ಮದಿ ಇಲ್ಲ. ಹೋಗಲಿ, ವಾಪಸ್ ಬಂದ ಮೇಲೆ NDA ಯಾವ ತೀರ್ಮಾನವನ್ನು ಮಾಡುತ್ತೋ ಅದಕ್ಕೆ ಬದ್ಧನಾಗಿದ್ದರೆ ಸಾಕು, ಈ ಬಾರಿ ಚುನಾವಣೆಯಲ್ಲಿ ಒಂದಷ್ಟು ಸೀಟುಗಳನ್ನು ಗಳಿಸಲಿಕ್ಕೆ ಸಾಧ್ಯ. ಕಳೆದ ಬಾರಿ 17 ಸೀಟುಗಳನ್ನು ಗಳಿಸ್ಕೊಂಡಂಥದ್ದು ಅವಕಾಶ ಆಗೋದು. ಆದರೆ ChiragPaswan ಅಂತವರ ಜೊತೆ ಇನ್ನಿಲ್ಲದ ಹಾಗೆ ಕುಸ್ತಿ ಹಿಡಿಯಲಿಕ್ಕೆ ಹೋಗಿ ಇರುವ ಸೀಟುಗಳನ್ನು ಕಳೆದುಕೊಳ್ಳುವ ಸಾಧ್ಯತೆ ಇದೆ. ಇನ್ನು ChiragPaswan Narendra Modi ಅವರ ಪಕ್ಕಾ ಅಪ್ಪಟ ಭಕ್ತ. ರಾಮನ ಎದುರಿಗೂ ಆಂಜನೇಯ ಇದ್ದ ಹಾಗೆ. ನೀವು ChiragPaswan ಮತ್ತು ನರೇಂದ್ರ ಮೋದಿ ಅವರ ಯಾವುದಾದ್ರೂ ಫೋಟೋ ನೋಡಿ, ಒಂದು ನರೇಂದ್ರ ಮೋದಿ ಅವರು ಆತನ ಬೆನ್ನನ್ನು ತಡವುತ್ತಾ ಇರ್ತಾರೆ, ಇಲ್ಲ ಆತನ ತಲೆಯ ಮೇಲೆ ಕೈ ಇಟ್ಟಿರ್ತಾರೆ, ಇಲ್ಲದೆ ಹೋದರೆ ಎದುರುಗಡೆ ಬಾಗಿ ನಿಂತಿರ್ತಾರೆ ChiragPaswan. ಅಷ್ಟು ಒಂದು ಒಳ್ಳೆಯ ಸಂಬಂಧವನ್ನು ಅವರಿಬ್ಬರು ಇಲ್ಲಿಯವರೆಗೂ ಕಾಪಾಡಿಕೊಂಡು ಬಂದಿರುವಂಥದ್ದು. ಹೀಗಾಗಿ ಮೈತ್ರಿ ಒಡೆಯುವ ಸಾಧ್ಯತೆ ಇಲ್ಲ, ನಷ್ಟ ಮಾಡಿಕೊಳ್ಳುವುದು ಮತ್ತೆ ಅಗೇನ್ the same Palturam Nitish Kumar. ಏನಾಗತ್ತೆ ಕಾದ್ ನೋಡೋಣ ಬಿಹಾರ್ ರಾಜಕೀಯ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.